ಯಾರು ದೈವ ಇಷ್ಟೊತ್ನ್ಯಾಗ ಫೋನ್? ಹಲೋ, ಹಾಂ ಹಲೋ, ಹೇಳ್ರಿ, ಯಾರು? ಈ ಕಡೆಯಿಂದ ಆರ್ತಿ ಮಾತಾಡೋದ್ರಿ. ತಾವ್ಯಾರ್ರಿ ಮಾತಾಡೋದು? ಯಾ ಆರ್ತಿ ಅನ? ನಾನು ನಿಂಗವ್ವ ಯವ್ವ, ನಿಮ್ಮ ಊರಾಗಿನಕ್ಕಿ, ತವ್ರ ಮನೆಗಿನಕ್ಕಿ ನಿಂಗವ್ ನಾನು ಮಾತಾಡೋದು. ನಿಮ್ಮವ್ವ ಅಲ್ಲೇ ಬಂದ ಆತ್ಲಲ್ಲವ ಗೌರಕ್ಕ, ಅದಕ್ಕೆ ಒಂದು ಇಟಕಿನ ಜೊತೆ ಮಾತಾಡ್ದಿತ್ತು ತಂಗಿ. ಆಕಿನ ಕೈಯಾಗ ಫೋನ್ ಕೊಡ್ತೀಯಾ ಗೌರಕ್ಕನ ಕೈಯಾಗ? ನೀ ಆರಾಮದ್ಯಾ ತಂಗಿ? ಹ್ಞೂ ಹ್ಞೂ ಆರಾಮದೇನ್ರಿ, ಕೊಡ್ತೀನಿ ಅಂದ್ರಿ. ಯವ್ವ ಯವ್ವ ಬಾರ್ ಬೇ ಇಲ್ಲಿ. ಹ್ಞೂ ಹೇಳ ತಂಗಿ, ಯಾಕ ನಾಷ್ಟ ಮಾಡ್ತಿದ್ದೆ ಹೇಳ. ಒಂದಿಟ್ಟು ಬಾರ್ ಬೇ ಇಲ್ಲಿ, ಫೋನ್ ಬಂದೈತಿ. ಅವರು ನಿಂಗವಕ್ಕರ್ ಫೋನ್ ಹಚ್ಚಾರ, ಬಾ ನಿನ್ ಜೊತೆ ಮಾತಾಡ್ಬೇಕತ್ತ. ಹೌದೇನು? ಬಂದೆ ಬಂದೆ. ಯಾಕತ್ತ, ಎದಕ್ಕೆ ಫೋನ್ ಹಚ್ಚಾಳ? ಯಾಕನ್ವ ನೀನೇ ಕೇಳ, ನಿನ್ ಜೊತೆ ಮಾತಾಡ್ಬೇಕತ್ತ. ತಾಯಿ. ಹಾಂ ಹಲೋ, ಹೇಳ ನಿಂಗವ್ವ, ಆರಾಮದ್ಯಾ? ಯಾಕ ನನ್ನ ನೆನ್ಸೊಂದು ಒಳ್ಳೆ ಫೋನ್ ಹಚ್ಚಿಲ್ವಾ? ಹ್ಞೂನವ್ವ, ಆರಾಮದಿ ನೋಡು. ನೀನು ನೀ ಆರಾಮದಿ ಬಿಡು. ಮಗಳ ಮನ್ಯಾಗ ಅಲ್ಲಿ ಹೋಗಿ ಕೂತ್ ಬಿಟ್ಟು ಇಲ್ಲಿನ ಮನ್ಯಾಗ ಏನಾಕೈತಿ ಏನು ಎತ್ತ ಅನ್ನೋದು ಏನು ಗೊತ್ತಾಗಲ್ಲ ನಿನಗೆ. ಹ್ಞೂ ಮತ್ತೆ ಆರಾಮದಿನವ ಮಗಳ ಮನ್ಯಾಗ? ಯಾಕೆ ಏನಾಯ್ತು? ಹ್ಞೂ ಅಲ್ಲೇ ಆರಾಮ್ ಕೂತ್ ಬಿಡು. ಇಲ್ಲಿನ ಮನ್ಯಾಗ ಏನಾಕೈತಿ ಏನು ಹೊಕ್ಕೈತಿ ಎಲ್ಲ ತಮ್ಮದೇ ತಾವು ಆಟ ನಡ್ಸ್ಯಾರ, ನಿನಗೇನು ಗೊತ್ತಾಗಬೇಕು? ಯಾಕ ಹಂಗ್ಯಾಕೆ ಮಾತಾಡತಿ ಒಗಟು ಒಗಟ? ಏನು ಬಿಡಿ ಶೇ ಚಂದಿಗೆ. ಏನು ಚಂದ ಹೇಳ್ತೀವ? ಚಂದಿಗೆ ಏನು ಹೇಳಿ? ನಿನ್ನ ಸೊಸಿ ಅದ ಅಲ್ಲ ಶಿಲ್ಪ, ಹ್ಞೂ ಅವ್ರ ತಂಗಿ ಇಬ್ರದಾರಲ್ಲ, ಅವ್ರು ಬಂದಾರ ಮನೆಗೆ. ಮನೆಗೆ ಬಂದಾರ, ನಿನ್ನ ಮಗನೇ ಹೋಗಿ ಕರ್ಕೊಂಬಂದಾನ, ನಾನೇ ನೋಡಿನ ಕಣ್ಣಾರೆ. ಹೌದಾ ನಿನ್ನ ಅವ್ರು ಯಾಕೆ ಬರ್ತಾರೆ ಈಗ? ಏನು ಸೂಟಿ ಇಲ್ಲ ಏನಿಲ್ಲ ಎದಕ್ಕೂ ಇಲ್ಲ, ಹುಡುಗರು ಸಾಲಿಗೆ ಹೊಕ್ಕವು, ಅದೇ ಕಾಲೇಜ್ ಹೊಕ್ಕ ಒಂದು ಸಾಲಿಗೆ ಹೊಕ್ಕೈತಿ, ಅದ್ಯಾಕೆ ಬರ್ತೈತಿ? ನೀ ಯಾರನ್ನಾರ ನೋಡಿ ಯಾರನ್ನಾರ ತಿಳ್ಕೊಂಡಿರ್ಬೇಕು ನೋಡು. ಅಯ್ಯ ಯಾರನ್ನಾರ ನೋಡಿ ನಾ ಯಾಕೆ ಯಾರನ್ನಾರ ತಿಳ್ಕೊಳ್ಳಿ? ನಿನ್ನ ಮಗ ಬರಾಕತ್ತಿದ್ದ ಶೇಖರು, ನಾನೇ ಮಾತಾಡ್ಸಿದೆ. ಯಾಕಪ್ಪ ಶೇಖರು ಎಲ್ಲಿ ಹೋಗಿದ್ದೀವ್ರಿ ಯಾರು ಅನ್ನೋಟ್ಲೆ, ಶಿಲ್ಪ ಅವ್ರ ತಂಗಿದಾರ್ರಿ ಇವರಿಬ್ರು ಅಂತ ಅಂದ. ಅವನೇ ನಿನ್ನ ಮಗನೇ. ಒಂದು ಹುಡುಗಿ ತೆಳ್ಳಗೆ ಉದ್ದಕ್ಕೈತಿ, ಒಂದು ಗುಂಡು ಗುಂಡಕ್ಕೈತಿ ನೋಡಿಲ್ಲ ಅವರೇ ಇಲ್ಲ ನೋಡು. ಹ್ಞೂ ಬೆತ್ತಾಳದದಾಳ, ಗುಂಡು ಗುಂಡ್ಕಂದ್ರ ತೀರಾ ಅಟ್ಟೇನ್ ದಪ್ಪ ಇಲ್ಲ ಬಿಡ, ನೀ ಬೇರೆ ಯಾರನ್ನಾರ ನೋಡಿ. ವಾ ಗುಂಡು ಗುಂಡಕ್ಕಂದ್ರೆ ತೀರಾ ಹಂಗೆ ಗುಂಡು ಗುಂಡು ದಪ್ಪಲ್ಲ, ಮುಖದಾಗ ಮುಖ ಗುಂಡಕ್ ಮುಖ ಐತಿ, ಅಟ್ಟೆ ಇದ್ದಟ್ರಾಗ ಇದದ, ತೀರಾ ಅಟ್ಟ ದಪ್ಪಿಲ್ಲ ಏನಿಲ್ಲ, ಮುಖ ಒಂದು ಗುಂಡಕ್ಕೈತಿ. ಆಕಿ ಅವ್ರ ಅಕ್ಕ ಅದಾಳ, ತೆಳ್ಳಗೆ ಉದ್ದಕ್ಕದ ಅವಳು. ಹ್ಞೂ ಹೌದು, ಹಂಗಾದ್ರೆ ಹೌದು ಅವರೇ ಇರ್ಬೇಕು ಹಂಗಾದ್ರೆ. ನನ್ನ ಮಗ ಶಿಲ್ಪ ತಂಗಿದಾರೆ ಅಂತ ಹೇಳಿದ್ ನಾನು, ಏನು ಬೆಳಗಾವದಿಂದ ಬಂದಾರ ಕೇಳಿದ. ಇವ ಏನೈತಿ ಬೇ ಏನು? ತಡಿ ತಡಿ ಒಂದಿಟ್ಟು. ಹ್ಞೂ ನವ ಕೇಳಿನಿ, ಅವರೇ ನೋಡು. ಬೇಕಾದ್ರೆ ಏನೋ ಇದು ಆಗ್ಲಿಕ್ಕಂದ್ರೆ ಏನು ರಾಮಪ್ಪನ ಅದಾನಲ್ಲ, ಬೇಕಾದ್ರೆ ಮನೆಗೆ ಕರೆಸಿ ಫೋನ್ ಹಚ್ಚಿಸ್ತೀನಿ, ಬೇಕಾದ್ರೆ ಕೇಳ ಅವನಿಗೆ. ಹೌದನ? ಹಂಗಾದ್ರೆ ಹೌದಾಳ, ಅವರೇ ಇರಬೇಕು. ಹ್ಞೂ ನೋಡು, ನೀನು ಹೋಗಿ ಅಲ್ಲಿ ಮನೆ ಬಿಟ್ಬಿಟ್ಟು ಅಲ್ಲಿ ಹೋಗಿ ಕುತ್ತಿ ಮಗಳ ಮನ್ಯಾಗ ನಿನ್ನ ಸಸಿ ತಂದ ಮನೆ ಮಾಡ್ಕೊಂಡು ತಮ್ಮ ಮನ್ಯಾಗಿನವ್ರನ್ನೆಲ್ಲ ಕರೆಸಿ ತಂದ ರಾಜಕೀಯ ಮಾಡ್ಕೊಂಡ್ಬಿಟ್ಟ. ಒಂದಿಟ್ಟು ಬಾ ಮನೆ ಕಡೆ ನೆದರಿಡು, ಅಲ್ಲೇ ಹೋಗಿ ಕೂತ್ರ ಮುಗೀತು ನಿನ್ನ ಮನೆ ಗುಡಿಸಿ ಗುಂಡಾಂತರ ಮಾಡ್ತಾರ ಅವ್ರು. ಬಾ ಇಲ್ಲಿ. ಹ್ಞೂ ಇವತ್ತ ಬರ್ತೀನಿ, ಈ ಸದ್ಯ ಬರ್ತೀನಿ, ಚೀಲ ತೊಗೊಂಡಕ್ನೆ ಬರ್ತೀನಿ. ಹಂಗೆ ಮನ್ಯಾಗ ನಾ ಇಲ್ಲಲ್ಲ, ಚಾಲ ಆಗ್ಬಿಟ್ಟೈತೆ ಆಕಿಗೆ, ಮತ್ತೇನೈತಿ ತಮ್ಮ ಮನ್ಯಾಗಿನವ್ರನ್ನ ಕರೆಸಿ ಕರೆಸಿ ಕುಂದ್ರಾ ಕುಂದ್ರಾಕತ್ತಾಳ. ಬರ್ತೀನಿ, ಮನೆ ಬಿಟ್ಬಿಟ್ಟು ಹೋದಾಗ ತೀರಾ ಚಾಲ ಆಕೈತಿ, ಬರ್ತೀನಿ ಇವತ್ತೇ ಬರ್ತೀನಿ.
ನೋಡುವ ಗೌರಕ್ಕ, ನಾ ಹೇಳಿನತ್ತ ಯಾರ ಮುಂದೆ ಹೇಳ್ಬೇಡ. ಮತ್ತು ನಿನ್ನ ಮಗ ನಿನ್ನ ಮಗನ ಮುಂದೆ ಹೇಳಿ ಮತ್ತೆ ನಿನ್ನ ಮಗ ಬಂದು ನನ್ನ ಜೊತೆ ಏನು ಜಗಳ ತೆಗ್ದ ತೆಗೆದಿದ್ದಾನವ, ನೀ ಹೇಳ್ಬೇಡ. ಏನೋ ನನಗೆ ನೀ ಬೇಕಾದಕ್ಕಿ ಗೆಳತಿ ತಂದು ನಾ ಹೇಳಿನವ. ನಿನ್ನ ಮನೆ ಸಂಸಾರ ಸುಮ್ಮನೆ ಒಟ ಹಿಡ್ದು ಹೊಕ್ಕೈತಿ, ಸುಮ್ಮನೆ ಹಾಳೇರಿ ಮಾಡ್ಕೊತ ಕುಂದಿರ್ತಾರ ಅಂತ ಹೇಳಿನಿ ನೋಡ. ಮತ್ತು ನನ್ನ ಹೆಸರು ಹೇಳ್ಬೇಡ ಎಲ್ಲಿ. ನಿನ್ನ ಹೆಸರು ಯಾಕೆ ಹೇಳಕ್ಕೆ ಹೋಗ್ಲಿ ಬಿಡು, ನೀ ಏನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ನಿನ್ನ ಹೆಸರೇನು ಬೈ ಬರೋದಿಲ್ಲ ಬಿಡು ಹೊರಗೆ. ನೀ ಬೇಕಾಗ್ಯಾರ ಅಂತಂದು ಫೋನ್ ಹಚ್ಚಿಟ್ಟು ಹೇಳಿ, ನೀ ಫೋನ್ ಇಡು, ಫೋನ್ ಇಡು ಪುರ್ಸತ್ಲೆ ನಾ ಅಲ್ಲಿ ಬಂದಿರ್ತೀನಿ, ಅಲ್ಲಿರ್ತೀನಿ, ಮಾಡ್ತೀನಿ ಆಕಿನ. ತಂಡ ಮಾಡ್ಕೊಂಡು ಆ ಚಾಲಾಗಿ ಬಿಟ್ಟೈತಿ, ಮತ್ತೇನು ಹೇಳೋರಿಲ್ಲ ಕೇಳೋರಿಲ್ಲ, ತಮ್ದ ತಾವು ಆಟ ನಡ್ಸ್ಯಾರ. ಬರ್ತೀನಿ ಇಡು ನೀ, ಇಡು ನೀ. ಯಾಕೆ ಬೇ ಏನಾಯ್ತು? ಸಿಟ್ಟಿನಾಗದಿಯಲ್ಲ, ಅಂಥದ್ದೇನಾಯ್ತು? ಎದಕ್ಕೆ ಹಚ್ಚಿದ್ಲಕ್ಕಿ ನಿಂಗವಾಗ ಫೋನ? ನಾ ಈ ಕಡೆ ಬಂದಿನಲ್ಲ, ಮತ್ತೇನು ನಿಮ್ಮ ಮೈನಿಗೆ ಚಾಲಾಗ್ಬಿಟ್ಟೈತಿ, ಅವ್ರ ತಂದ್ಯಾರ ಕರ್ಸ ಆತು ಊರಿಂದ. ಹ್ಞೂ ಅವ್ವ ನೋಡಿಕಿನ, ಹ್ಞೂ ತಂದ ಮನಿ ಮಾಡ್ಕೊಂಡಾನ ಮತ್ತೇನು ನಮ್ಮ ಮನ್ ತಂದು ದುಡ್ದು ಹಾಕವ, ಅವ್ರನ್ನ ಇವ್ರನ್ನ ಕರಿಶ್ ಕರಿಶ್ ಕರಿಸಿ ಕುಂದಿರ್ತಾ. ಮತ್ತೇನೈತಿ, ನೀನು ಇಲ್ಲ ಹೇಳೋರಿಲ್ಲ ಕೇಳೋರಿಲ್ಲ, ನೀವತ್ತೇ ಹೋಗ್ಬೆ, ನಾನು ಮರುದಿನ ಬರ್ತೀನಿ. ನನಗೂ ಕೇಳ್ತಾನ ಸಮಾಧಾನ ಆಗೋದಿಲ್ಲ, ಇಲ್ಲ ಮತ್ತಿರ್ತಾಳ, ಅದು ಇದು ಏನು ಮಾತಾಡೋಕ್ಕಾಗೋದಿಲ್ಲ. ನೀವತ್ತು ಹೋಗು, ನಾ ಹಿಂದೆ ನಾಳೆನೇ ಬರ್ತೀನಿ, ನಿನ್ನ ನಿನ್ನ ನೀ ಹೋಗು. ನಮ್ಮಪ್ಪನು ಬಾಯಿ ಸತ್ತಿದ್ದು ಮತ್ತೇನೈತೆ, ಅವ್ನು ಮೂಲಿಗುಂಪಿ ಮಾಡಿ ತಂದ ರಾಜಕೀಯ ನಡ್ಸ ಅನ್ಸುತ್ತಲ್ಲಿ. ಆಯ್ತವ, ನಾ ಬರ್ತೀನಿ ತಗೋ. ನಾಷ್ಟಾರೇ ಮಾಡಿದಿಲ್ ಬೇ, ನಾಷ್ಟ ಮಾಡೊಂದಿಟ್ಟು. ನಾಷ್ಟ ಬೇಡ ಏನು ಬೇಡ, ಒಂದು ತುತ್ತು ಹೋಗುದಿಲ್ಲ, ನನ್ನ ಗಂಟಲ್ದಾಗ ಇಳಿದಿಲ್ಲ, ಮೊದಲು ಹೊಕ್ಕಿನ ಅವ್ರಿಗೆ. ಗೌರಕ್ಕ ತಾನ್ ಮಗಳ ಮನೆಗೆ ಬಂದ್ರೆ ನಡಿತೈತಿ, ಅಲ್ಲಿ ತಂದ ಮನಿ ಅನ್ಕೊಂಡು ಇರುವಂಗೂ ಆಕಿಗೆ ನಡಿತೈತಿ. ಆದ್ರೆ ಸೊಸಿ ಮನೆಯವ್ರ ಕಡೆಯವ್ರು ಯಾರೂ ಬರಬಾರ್ದು, ಅವ್ರು ನಿಂದಿರಬಾರ್ದು. ನಿಂತ್ರ ಅಷ್ಟು ಹೊಟ್ಟಿ ಉರ್ಕೊಂಡು ಸಾಯ್ತಿರ್ತಾ. ಇದೆಂತ ನ್ಯಾಯ? ಸೊಸಿ ಮುಂದೆ ಏನು ಮಾತಾಡ್ತಾಳ ಏನು ಅಂತ ನೋಡೋಣ ಬರ್ರಿ. ಶಿಲ್ಪ, ಏ ಶಿಲ್ಪ,
ಯಾಕ ಅಲ್ಲಿಂದ ಒದರ್ಕೋತ ಬಂದಿಯಲ್ಲ, ಏನಾಯ್ತು?
ಎಲ್ಲದಾಳಕಿ ಶಿಲ್ಪ? ನಾ ಇಲ್ಲ ತಂದು ತಂದ ಚಾ ಮಾಡ್ಕೊಂಡು ಹಾಕಂತೈತಿ. ನಾ ಆ ಕಡೆ ಹೋಗಂಟ್ಲೆ ಈ ಕಡೆ ತಂಗಿದಾರನ್ ಕರ್ಸ ಆತಲ್ಲ.
ಹ್ಞೂ ಕರ್ಷಾಳ, ಮತ್ತೇನೈತಿ? ನನಗೂ ನಿನ್ನೆ ಆರಾಮಿದ್ದೀರೇನ್ರಿ ಅಂತ ಮಾತಾಡ್ಸಿದ್ರು. ನಾ ಹ್ಞೂ ಅಂದು ಮತ್ತೆ ಏನು ಮಾತಾಡ್ಸಕ್ಕೆ ಹೋಗ್ಲಿಲ್ಲ.
ಹ್ಞೂ ಬೇಷ್ ಮಾಡ್ಯಾಳ ನೀ ಮಾತಾಡ್ಸ್ಲಾರ್ದ. ಓಕೇನ್ ಮಾತಾಡ್ಸೋದು ಬಿಡಾಡಿಗಳಿಗೆ ಬಂದ್ ಬಂದು ಕುಂದಿರ್ತಾರ ಇಲ್ಲಿ. ಏನ್ ತಮ್ಮಪ್ಪ ತಂದು ಹಾಕ್ತಾನ ಕಾಣ್ತೈತಿ ಇಲ್ಲಿ ಮನ್ಯಾಗ. ಎಲ್ಲಿ ಹೋಗ್ಯಾರ? ಕಾಣಲ್ಲೇ ಹೋಗ್ಯಾರಲ್ಲ. ಶಿಲ್ಪ ಅಂದ್ರು ಓ ಇಲ್ಲ ಹಾ ಇಲ್ಲ, ಎಲ್ಲಿ ಹೋಗ್ಯಾಳ ಆಕಿ?
ಏನಂತ ಹೇಳಿ ಮಗ ಸೊಸಿ ಇಬ್ರು ತಂಗಿದಾರ ಸೇರಿ ಬಾಜಾರ್ಕ್ ಹೋಗ್ಯಾರ. ಏನ ಅವ್ರಿಗೆ ಈ ಈಗ ಬಂದಾರಲ್ಲ, ಅವ್ರಿಗೆ ಏನಾರೇ ಅರ್ಬಿ ಕೊಡ್ಸ್ಕೊಂಡ್ ಬರ್ತೀನಿ ಹೊಸ ಹೂವು ತಂದು ಹೋಗ್ಯಾನ, ಕರ್ಕೊಂಡು ಹೋಗ್ಯಾನ ಶೇಖರು ಮಗ ಇದ್ದವ.
ಏನ ಅರ್ಬಿ ಕೊಡ್ಸಂಬರ್ತಾನತ್ತ ಅವ್ರಿಗೆ? ಮೊನ್ನೆ ತಂಗಿ ಬಂದ್ರ ಒಂದು ಸೀರೆ ಕೊಡ್ಸಕ ನೆಟ್ಟಗ ಬರ್ಲಿಲ್ಲವ. ಕರ್ಕೊಂಡ್ ಹೋಗಿ ತಂಗಿನ ಪ್ರೀತಿಯಿಂದ ಕರ್ಕೊಂಡ್ ಹೋಗಿ ಯಾವ್ದು ಬೇಕು ತಗೋರ್ವ ನಿನಗೆ ಸೀರೆ ತಂದು ಒಂದಿನ ಪ್ರೀತಿಯಿಂದ ಕೊಡಿಸ್ಲಿಲ್ಲ ತಂಗಿಗೆ. ನೀನೇ ಯಾವ್ದು ಕೊಡಿಸಿ ಕೊಡಿಸ ತಂದು ರೊಕ್ಕ ಕೊಟ್ಟ. ಈಗ ಅವರಿಬ್ಬರನ್ನು ಕರ್ಕೊಂಡ್ ಹೋಗ್ಯಾನ ಇವ. ತಂಗಿಕಿನ ಅವರೇ ಹೆಚ್ಚಾದ್ರ ನೀವು ನೀ
ಹ್ಞೂ ಕರ್ಕೊಂಡು ಹೋಗ್ಯಾನ. ಏನು ಅನ್ನಕ್ ಬರಲ್ಲ, ಆಡಕ್ ಬರುದಿಲ್ಲ, ಸುಮ್ ಕೂತೀನಿ ನಾನು. ಮೊನ್ನೆ ಬೇರೆ ಹಂಗಾಗಿತ್ತಲ್ಲ, ಮುಂದೆ ಒದರಾಡಿದ್ದೆ ನೋಡ್ಯಾನ, ಮತ್ತೆ ಕಿರಿಕಿರತ್ ನಾನು ಸುಮ್ಮ ಕೂತೀನಿ ನೋಡ್ ಮುಖದ ಮೇಲೆ ಅರ್ಬಿ ಹಾಕೊಂಡು.
ನೀ ಸುಮ್ ಕೂತ್ರು ನಾ ಸುಮ್ ಕುಂದಿರುದಿಲ್ಲ, ಬರ್ಲಿ ಅವ್ರು. ಏನ ಹಿಂದೆ ರೊಕ್ಕದ ಗಿಡ ನೆಟ್ಟರ್ ಕಾಣ್ತೈತಿ. ತಂಗಿದ್ಯಾರನ ಅಕ್ಕದ್ಯಾರನ ಕರಿಸಿ ಕರಿಸಿ ಅವ್ರಿಗೆ ತುಂಬಿ ತುಂಬಿ ಕಳಿಸ್ತಾ ಇಲ್ಲಿದೆ ಎಲ್ಲ.
ಏನು ಒದ್ರಾಡಕ್ ಹೋಗ್ಬೇಡ, ಮೊನ್ನೆನೇ ಕೆಟ್ಟಾಗಿ ಮಗನ್ ಕಣ್ಣಾಗ ಸುಮ್ ಕುಂದ್ರು ಒಂದಿಟ್ಟು.
ಏನ್ ಕೆಟ್ಟಾಗೋದು ಬಿಡ್ರಿ. ಹ್ಮ್ ಐತೆ ಇಲ್ಲ ಒಂದಿಟ್ಟು ಇಟ್ಟು ಕಣ್ಣು ಮುಂದೆ ಇಟ್ಟು ಹೊಟ್ಟೆ ಉರಿಸ್ತಾರಂದ್ರಿ ಇವರು.
ಬೆನ್ನಿಲ್ ಬಿದ್ದಿದ್ದ ತಂಗಿಗೆ ಒಂದಿ ಒಂದಿನ ನೆಟ್ಟಗ ಫೋನ್ ಹಚ್ಚೋದು ಗೊತ್ತಿಲ್ಲ, ಮಾತಾಡೋದು ಗೊತ್ತಿಲ್ಲ, ಯಾಕವ ಉಂಡ್ಯಾ ತಿಂಡ್ಯಾ ಅಂತ ಕೇಳೋದು ಗೊತ್ತಿಲ್ಲ ಇವನಿಗೆ. ಹೆಂಡತಿ ಮನೆ ಕಡೆಯವ್ರನ್ನ ನೋಡ್ಲಿ ಎಷ್ಟು ಬಳದ ಬಾಯ ಹಾಕೋತಾನ ನೋಡಿವ.
ಸುಮ್ ಕುಂದ್ರ, ಯಾರೋ ಬಂದಂಗೈತ, ಅವ್ರೇ ಬಂದ್ರ ಏನ, ಸುಮ್ ಕುಂದ್ರ ಒಂದಿಟ್ಟು.
ಅತ್ತಿರಿ ಯಾವಾಗ ಬಂದಿರಿ? ಆರಾಮದಿರಿ? ಯಾಕ ಜಲ್ದಿನೇ ಬಂದಿರಲ್ರಿ? ಯಾಕವ ಜಲ್ದಿ ಬಂದೆ ಅತ್ತೆ, ನಿಮಗೆ ತ್ರಾಸ ಐತನ ಏನ್ರ ಎಡಚೈತೆ? ಈಕಿ ಬಂದ್ರ ಕಾಲ್ ಕಾಲಾಗ ಸುಮ್ಮನೆ ನಮಗೆ ತೊಂದರೆ, ನಮಗೆ ಚಂದಾಗೆ ತಿನ್ನಕ್ಕೆ ಉಣ್ಣಕ್ಕೆ ಆಗುದಿಲ್ಲ, ಈಕಿ ಬಂದು ಸುಮ್ಮನೆ ಅಡ್ಡಗಾಲಕ್ಕ ನಮಗತ್ತ ಏನ್ರ ನಿನಗೆ ಅನ್ಸೈತೆ? ಹಂಗ್ಯಾಕಂತೀರಿ ಅತ್ತಿರಿ? ಹೋಗುದು ನಿನ್ನೆ ಹೋಗಿದ್ರಿ, ಅದಕ್ಕೆ ಬಂದ್ರಲ್ಲ ಸಹಜಕ್ಕೆ ಕೇಳೀನ್ರಿ ನಾನು, ಅದಕ್ಕೆ ಯಾಕೆ ಹಂಗೆ ಸಿಟ್ಟು ಮಾಡ್ಕೊಂಡು ಕೂತೀರಿ? ನಿನ್ನೆ ನಮ್ಮ ತಂಗಿದಾರು ಬಂದಾರ್ರಿ. ಹ್ಞೂ ಈಗ ಹೇಳ್ತಿಲ್ವ, ಏನು ಬರೋದು ಮಾಡೋದು ಏನು ಹೇಳೇ ಇಲ್ಲಲ್ಲ. ಅವರು ಬರೋದು ನನಗೆ ಗೊತ್ತಿದ್ದಿದ್ದಿಲ್ರಿ. ಪ್ರತೀಕ್ಷಾಗ ನೋಡಂಗಾಯ್ತು, ಅಕ್ಕನ ಅಕ್ಕನ ಬಲ್ಲಿ ಹೋಗುನು ಹೋಗುನು ಅಂತಂದು ಇದು ಮಾಡತ್ತಿದ್ಲತ್ತ ಬಂದಾರ್ರಿ ಇಬ್ರು. ನಮ್ಮಪ್ಪ ಬಸ್ಸಿಗೆ ಕುಂದ್ರಸ್ಯಾರ್ರಿ, ಬಂದಾರ, ನಿನ್ನೆ ಕರ್ಕೊಂಡ್ ಬಂದಾರ್ರಿ ಇವ್ರು ಹೋಗಿ. ಹ್ಞೂ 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 ರೀ ಅವು ಬ್ಯಾಗ್ ತೊಂಬರ್ರಿ. ಅತ್ತೀರಿ ಆರಾಮದೀರಿ? ಹ್ಞೂ ಆರಾಮದೀನಿ. ಆರಾಮದೀರಿ ಅತ್ತೀರಿ? ಹ್ಞೂ ಆರಾಮದೀನಿ. ನೀವು ವಾಪಸ್ ನೀವು ಆರಾಮದೀರಿ ಅನ್ನೋದು ಕೇಳೋದಿಲ್ಲನ್ರಿ? ನಮ್ಮ ಕಡೆ ಹಂಗಿಲ್ರಿ, ನಾ ಆರಾಮದೀರೇನ್ರಿ ಅಂದ್ರೆ ಕೇಳ್ಬಿಡ್ತೀವ್ರಿ ನಾವು, ನೀವು ಆರಾಮದೀರೇನಂತ. ನಿಮ್ಮ ಕಡೆ ಕೇಳಂಗಿಲ್ಲನ್ರಿ? ನಿನ್ನೆ ಮಾಮಾರು ಹಂಗ ಮಾಡಿದ್ರಿ, ಆರಾಮದೀರೇನ್ರಿ ಅಂದ್ರೆ ಹ್ಞೂ ಹ್ಞೂ ಆರಾಮದೀನಂತ ಹೋಗ ಬಿಟ್ರಿ. ಪ್ರತೀಕ್ಷಾ ಸುಮ್ಮನಿರು, ಇಷ್ಟೊತ್ತಾಯ್ತು ಬಂದು ಕೂತು, ಯಾಕೆವ್ವ ಆರಾಮದಿ ಏನಂತಂದು ಬಾಯಾಗ ಮಾತು ಬರಲ್ಲಗ್ಯಾ ನೋಡು ಮಗನಿಗೆ.
ಶಿಲ್ಪ, ಇವು ತಗೋ, ಒಳಗೆ ಒಯ್ದಿಡು ಇವು.
ಹ್ಞೂ ಆಯ್ತಾಯ್ತು, ಅಲ್ಲೇ ಒಳಗೆ ಕೊನೆ ಇಡ್ತೀನಿ ರೀ, ಅವ್ರು ಹೋಗು ಮುಂದೆ ಕೊಡ್ತೀನತ್.
ಹ್ಞೂ ಪ್ರತೀಕ್ಷಾ, ಸ್ನೇಹ, ನಿಮ್ಮ ಅರಿಬಿ ಇಷ್ಟ ಆದು ಇಲ್ವಾ ನಿಮಗೆ? ಇಷ್ಟ ಆಗಿಲ್ಲ ಅಂದ್ರೆ ಹೇಳ್ರಿ, ಹೋಗಿ ಮತ್ತೆ ಎಕ್ಸ್ಚೇಂಜ್ ಮಾಡ್ಸ್ಕೊಂಡ್ ಬರೋಣಂತ.
ಇಲ್ಲ ಮಾಮ, ನಮಗೆ ಭಾಳ ಇಷ್ಟ ಆಗ್ಯಾವ ಅರಿಬಿ, ಕರೆನೆ ಭಾಳ ಇಷ್ಟ ಆಗ್ಯಾವ. ಹ್ಞೂ ಮಾಮ, ನನಗೂ ಇಷ್ಟ ಆಗೈತೆ ಅರಿಬಿ. ನೀ ಏನು ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಏನು ಮಾಡೋದು ಬೇಡ, ನನಗೂ ಇಷ್ಟ ಆಗೈತಿ. ಏನವ ನನಗೇನು ತಂದಿದ್ದು ಮಾಡಿದ್ದು ಏನು ತೋರ್ಸಂಗೇ ಇಲ್ಲನ? ಮನೆ ಹಿರಾಳ ಅನ್ನೋದೇನು ಕಿಮ್ಮತ್ತಿಲ್ಲ ನನಗೆ? ಅತ್ತಿರಿ ನಿಮಗೇನು ಗೊತ್ತಾಕೈತ್ರಿ? ಅವು ಹುಡುಗಿಯರ ಅರಿಬಿರಿ, ಸೀರೆ ಆದ್ರೆ ಏನ ತೋರಿಸ್ತಿದ್ದಾರಿ ನಿಮಗೆ ಗೊತ್ತಾರೆ ಆಕಿತ್ರಿ. ಅವು ಸೀರೆ ಅಲ್ಲ, ಅವು ಊರು ಡ್ರೆಸ್ ತಗೊಂಡಾರ್ರಿ, ಡ್ರೆಸ್ ತಗೊಂಡಾರ ಮತ್ತು ಅವು ಹೆಂಗೆ ಗೊತ್ತಾಕೈತ್ರಿ ನಿಮಗೆ?
ನಾ ಒಂದಿಟ್ಟು ಹೊರಗೆ ಹೋಗಿ ಬರ್ತೀನಿ ಶಿಲ್ಪ.
ಹ್ಞೂ ಹ್ಞೂ ಹೋಗಿ ಬರ್ರಿ. ಅರಬಿಗೆ ಎಷ್ಟು ಬಿದ್ದವ ನಿಮ್ಮ ಅಕ್ಕಂತ್ರಿ? ಏನು ತೋರಿಸ್ಲಿಲ್ಲ ಮಾಡಲಿಲ್ಲ, ಎಷ್ಟು ಬಿದ್ದವ ಅರಬಿಗೆ? ಅತ್ತಿರಿ ನಂದಕ್ಕೆ ಹದಿನೈದು ನೂರು ಬಿತ್ರಿ, ನಾ ಡ್ರೆಸ್ ತೊಗೊಂಡೆ ರೀ, ನಂದಕ್ಕೆ ಹದಿನೈದು ನೂರು ಬಿದ್ದೈತ್ರಿ. ಪ್ರತೀಕ್ಷಾಂದಕ್ಕೆ ಹದಿನೇಳುವರೆ ಬಿದ್ದೈತ್ರಿ, ಹದಿನೆಂಟು ನೂರು ಅಂದಿದ್ರಿ, ಒಂದು ಐವತ್ತು ರೂಪಾಯಿ ಕಡಿಮೆ ಮಾಡಿ ಹದಿನೇಳುವರೆ ಕೊಟ್ಟಾರ್ರಿ. ಹಾಂ ಅಷ್ಟು ತುಟ್ಟಿವ? ಪುಣ್ಯ ಮಾಡಿರಿ ಬಿಡುವ ನೀವು. ನಮ್ಮ ಕಾಲದಾಗ ಪಗಾರನೇ ಅಟ್ಟಿರ್ಲಿಲ್ಲವ ನಮಗೆ. ಎಂಟನೇ ರೂಪಾಯಿ ಪಗಾರಕ್ಕೆ ನಾವು ದುಡಿತಿದ್ದೇವಿ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆದ್ರೆ ನಮಗೆ ಲಕ್ಷಗಟ್ಟಲೆ ಅನಿಸ್ತಿತ್ತು ಅವಾಗ. ಪುಣ್ಯ ಮಾಡಿರಿ ಬಿಡುವ, ಪುಣ್ಯ ಮಾಡಿರಿ. ಅತ್ತಿ ಇದೇನು ಜಾಸ್ತಿ ಅಲ್ಲ, ಇನ್ನ ಇದು ಕಡಿಮೆ, ಇನ್ನ ತುಟ್ಟಿ ತುಟ್ಟಿ ಭಾಳ ಇದ್ದು ಎಷ್ಟು ಬಾರಿ ಇದ್ದು ಗೊತ್ತನ? ನಾವೇ ಸುಮ್ಮ ಇದು ಆಕೈತೆ ತಂದು ಖರ್ಚು ಆಕೈತೆ ತಂದು ನಾವೇ ಕಡಿಮೆ ತಗೊಂಡಿವಿ. ಮಾಮಾಗ ಬ್ಯಾಡ ಅಂದ್ರೂ ಕೊಡ್ಸಿದ. ಹ್ಞೂ ಬಿಡುವ, ಜಾಸ್ತಿ ಅಲ್ಲಿ ನಿನಗೆ ಭಾಳ ಉಳಿತಾಯ ಮಾಡಿ ನೋಡಿ ನಿಮ್ಮ ಮಾವಗ, ಕಡಿಮೆದಲ್ಲ.
ಜಾಸ್ತಿದಲ್ಲ ಕಡಿಮೆದ ತಂದು ಬಾರಿ ಕಡಿಮೆದ ತಗೊಂಡಿ ಬಿಡು. ಭಾಳ ಉಳಿತಾಯ ಮಾಡಿರಿ ಬಿಡು ಇಬ್ರು ಮಾವುಗ. ಯಾರ್ದ ದುಡ್ಡು ಎಲ್ಲ ಮನ್ ಜಾತ್ರೆ ಅನ್ನಂಗ ಮಾಡಿರಿ. ನಮ್ದು ಇಲ್ಲಿ ಹೊಟ್ಟಿ ಬಗ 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 ಉರಿತೈತಿ. ನನ್ನ ಮಗಳಿಗೆ ಒಂದಿನ ನೆಟ್ಟಿಗಿಟ್ಟಿರ್ದು ರೊಕ್ಕದ ಡ್ರೆಸ್ ಕೊಡಿಸ್ಲಿಲ್ಲ, ಸೀರೆ ಕೊಡಿಸ್ಲಿಲ್ಲ. ತಂಗಿ ಬಂದಾಳ ತಂದು ಮೊನ್ನೆ ಒಂದು ಏಳ್ನೂರೇನು ಎಂಟುನೂರ್ದು ಸಾವಿರ ರೂಪಾಯಿ ಕೊಟ್ಟ, ಅಷ್ಟೇ ಕೊಡ್ಸೀನಿ. ಯಾಕೆವ ಮತ್ತೆ ಯಾಕೆ ತುಟ್ಟಿದತ್ತ ಅದು ಅಂತ ನನ್ನ ಮಗಳು. ಇವ್ರು ನೋಡಿ ಹೊರಗಿನವ್ರು ಬಂದು ಏನ ಹೊರಗಿಂದ ಬಂದು ಹೊರಗಿಂದು ಒಳಗಿಂದು ಓಡಿಸಿತ್ತ, ಹಂಗಾಗೈತೆ ನಮ್ಮ ಬಾಳೆ ಅಂತಿ ಬಿಡವ ಅಂತಿ ನೀನು. ಯಾಕ್ರಿ ಅತ್ತೀರಿ, ಏನು ಯೋಚನೆ ಮಾಡತ್ತೀರಿ? ಏನಿಲ್ಲ ಏನಿಲ್ಲ. ನೋಡ್ವಾ, ನಿಮ್ಮ ಮಾವ ನಿಮಗತ್ತಂದು ಎಷ್ಟು ಖರ್ಚು ಮಾಡ್ತಾನ. ಮೊನ್ನೆ ನನ್ನ ಮಗಳ ಆರತಿ ಬಂದಿತ್ತಲ್ಲ, ಅದಕ್ಕೆ ಒಂದು ನೆಟ್ಟಗೆ ಕರ್ಕೊಂಡು ಹೋಗಿ ಚಂದ ಸೀರೆ ಕೊಡಿಸ್ಲಿಲ್ಲ, ಏನೂ ಕೊಡಿಸ್ಲಿಲ್ಲವ. ನಾವೇ ಹೊರಗಿನವ್ರಾಗ್ಯವ, ನೀವೇ ಮನ್ಯಾಗಿನವ್ರು ಆಗ್ಬಿಟ್ಟಿರಿ. ನಮ್ಮ ಮನೆ ನಮಗೆ ಇಲ್ಲಾರ್ದಂಗೆ ಆಗೈತಿ, ನಮ್ಮ ಮನೆಗೆ ನಮಗೆ ಕಿಮ್ಮತ್ತು ಇಲ್ಲಾರ್ದಂಗೆ ಆಗೈತವ. ಏನು ಮಾಡೋದು, ಮಗನೂ ಇದು ಇಲ್ಲ, ಸಸಿ ಅಂತೂ ನಮಗೆ ಕಿಮ್ಮತ್ತೆ ಕೊಡಲ್ ಬಿಡವ ನಿಮ್ಮ ಅಕ್ಕ. ಏನು ಮನ್ಯಾಗಿನವರೇ ಹೊರಗಿನವ್ರ ಅಂದಂಗೆ ಆಗಿಬಿಟ್ಟಾರ. ಏನು ಹೇಳಂಗಿಲ್ಲ ಕೇಳಂಗಿಲ್ಲವ. ನಿಮ್ಮದೇ ನಡ್ಸಿರಿ, ನಿಮ್ದ ಮನೆ ಮಾಡ್ಕೊಂಬಂದು ಮಾಡ್ಕೊಂಬಿಟ್ಟಿರಿ, ನಮ್ದೇನು ನಡಿತೈತವ. ಹಂಗ್ಯಾಕಂತೀರತ್ತೀರಿ? ಮೊನ್ನೆ ಆರ್ತಿ ಅಕ್ಕ ಬಂದಾಗೂ ಮಾಮಾರು ರೊಕ್ಕ ಕೊಟ್ಟಾರಂತಲ್ರಿ, ಮ ಸೀರೆ ಚಲೋದೇ ತಗೊಂಡೇರಿ ಅಂತಂದ್ಲ ಅಕ್ಕ. ಸುಮ್ಮ ಇರಕ್ ಬರೋದಿಲ್ಲ ನಿನಗೆ, ಎಲ್ಲಾನು ಅಡ್ಡ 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 ಮಾತಾಡೋದು. ಸುಮ್ಮನೆ ಒಂದಿಟ್ಟು ತನ್ನ ಕುಂದರು. ನಾ ಏನ್ ಮಾತಾಡಿನಕ್ಕ, ಇದ್ದಿದ್ದಂಗೆ ಹೇಳಿನಿ. ತಡಾಕಿಲ್ಲಾರ್ದೆ ತಂಗಿದಾರ ಮುಂಚೆ ಚುಚ್ಚಾಳ ನೋಡು, ಏನ ತಮ್ಮಪ್ಪನ ಮನೆಗಿಂತ ಅಂದಂಗ ಮಾಡ್ತಾ. ನನ್ನ ಮಗ ನನ್ನ ನನ್ನ ಮಗಂದೆಲ್ಲ ನಂದೇ, ನನ್ನ ಮಗ ಏನು ಕೊಡ್ಸ್ಯಾನ ತಂಗಿ ಕೊಡ್ಸ್ಯಾನ, ಇವ್ರೇನು ಹೊರಗಿನವರು, ನಾ ಇವ್ ಕೊಡಿಸ್ಬಾರ್ದು ಹೇಳ. ತಡಾಕಿಲ್ಲಾರ್ದೆ ತಂಗಿದಾರ ಮುಂಚೆ ಚುಚ್ಚ ಬಿಟ್ಟ ಬರು ಪುರ್ಸತ್ಲೆ. ಹ್ಮ್ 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 ಮತ್ತೆ ಏನೇನು ತಗೊಂಡ್ರವ? ಗೌರಕ್ಕ ಸಿಟ್ಟಿದ್ರು ಬೇಡ ಅಂತಂದು ನಗ್ ನಗ್ನಗ್ತಾ ಮಾತಾಡ್ಕೊಂತೆ ಅವ್ರು ಏನೇನು ಮಾಡಿದ್ರು ಏನೇನು ತಗೊಂಡ್ರು ಅನ್ನೋದು ಎಲ್ಲ ತಿಳ್ಕೊತಿರ್ತಾಳ. ಏನಿಲ್ಲತ್ತಿ, ಅಲ್ಲಿ ಇದಕ್ಕೆ ಅಂಗಡಿಗೆ ಹೋದ್ವಾ, ಅಲ್ಲಿ ಅರ್ಬಿ ತಗೊಂಡೇವಿ. ಮತ್ತು ಅಲ್ಲಿದಿಂದ ಪತಿ ಸುಮ್ ನಡಿ ಅಲ್ಲಿ ಒಳಗ ಅಕ್ಕ ಕರೆತಾವಡ. ಅದಿ ತಡೀವಾ ಸ್ನೇಹ, ಯಾಕ ಮಾತಾಡತ್ತಿತ್ತದ ಹುಡುಗಿ, ನೀ ಯಾಕೆ ಇದು ಮಾಡ್ತಿ? ಇವ್ರ ಅತ್ತಿ ಒಬ್ಬಾಕಿ ಒಂಥರನೇ ಅದಾಳ, ಇದೊಂದು ಎಲ್ಲ ಬಾಯಿ ಬಿಡಾಕತೈತಿ. ಅಲ್ಲಿದಿಂದ ಅತ್ತಿ, ಅಲ್ಲಿದಿಂದ ಅರ್ಬಿ ತಗೊಂಡ್ವಾ, ಅರ್ಬಿ ತಗೊಂಡಾದ್ಮೇಲೆ ಅಲ್ಲಿದಿಂದ ಅಕ್ಕಗೂ ಸೀರೆ ತಗೋ ಅಂದ್ರ ಮಾವ, ಸೀರೆ ಏನ್ ಬ್ಯಾಡ್ರಿ ಮೊನ್ನೆನೆ ಅವ್ವಾರು ಕೊಟ್ಟಾರ ಬ್ಯಾಡ ಅಂತಂದ್ಲು. ತನಗೆ ಏನೇನ ಹೇರ್ ಪಿನ್ನ ಅವು ಟಿಕಳಿ ಅವು ಏನೇನ ತಗೊಂಡ್ಲ ಅಕ್ಕನು ಮೇಕಪ್ದು ಅವು ಏನೇನ ತಗೊಂಡ್ಲು. ಆಮೇಲೆ ಅಲ್ಲಿದಿಂದ ಹೋಟೆಲ್ಗೆ ಹೋದೇವಿ. ಹೋಟೆಲ ಒಂದಿನ ನಮಗೆ ನೆಟ್ಟಗೆ ಕರ್ಕೊಂಡು ಹೋಗಿ ಎಲ್ಲಿ ತಿನ್ಸಿಲ್ಲ ಉಣ್ಸಿಲ್ಲವ. ಇವ್ರು ಬರೋಟ್ಲೆ ಎಷ್ಟು ಖರ್ಚು ಮಾಡಕತ್ತಾನ ನೋಡಿ ಇವನು ನನ್ನ ಮಗ. ಹೌದನಾ? ಬೇಷಾಯ್ತು ಬೇಷಾಯ್ತು. ಹೋಟೆಲ್ದಾಗ ಹೋಗಿ ಏನೇನು ತಿಂದ್ರವ? ಅಲ್ಲಿ ನಾನು ಮಸಾಲೆ ದೋಸೆ ತಗೊಂಡೆ ಅತ್ತಿ, ಅಷ್ಟು ಮಸಾಲೆ ದೋಸೆ ತಗೊಂಡ್ವಿ. ಮತ್ತು ಆಮೇಲೆ ಜಾಮೂನ್ ತರಿಸಿದ್ರು ಮಾಮ. ಆಮೇಲೆ ಮತ್ತು ನಾನು ಅವು ಮಂಗಳೂರು ಬನ್ಸ್ ಬರ್ತಾವ, ಅವು ಭಾರಿ ಟೇಸ್ಟ್ ಇರ್ತಾವ, ನಾ ಅವನು ತಿಂದೆ. ಆಮೇಲೆ ಮತ್ತೆ ಮ್ಯಾಲ ಚಾ ಕುಡ್ದೇವಿ. ಅವರು ಚಾ ಕುಡಿದ್ರೆ ನಾನು ಐಸ್ ಕ್ರೀಮ್ ತಗೊಂಡೆ ಅತ್ತಿ. ಸ್ನೇಹ, ಪ್ರತೀಕ್ಷಾ ಬರ್ರಿ ಇಲ್ಲಿ. ಅಕ್ಕರಕತ್ತ ನಡಿ ನಡಿ ಕರೆತ ಆತಿ ಬರ್ತೀನಿ. ಯವ್ವ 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 ಯವ್ವ, ನನ್ನ ಮನಿ ಬೋಸಕ್ಕೆ ನಿಂತಾರ್ರಿ ಇವರು. ನೋಡ್ರಿ ಅಲ್ಲಿ ಹೋಟೆಲ್ಗೆ ಹೋಗಿದ್ರತ್ತ, ದಾಸೆ ತಿಂದ್ರತ್ತ, ಮತ್ತ ಅರ್ಬಿ ತಗೊಂಡ್ರತ್ತ, ಅದನ್ನ ಇದನ್ನ ಒಂದ ಯಾಡ ಏನೇನ್ ಹೇಳಾಕತ್ತಾರ ನೋಡಿ ಇಲ್ಲಿ. ನನ್ನ ಹೊಟ್ಟಿ ಬಗ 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 ಉರಿಯಾಕತೈತಿ. ಏನ್ ಹೇಳ್ತೀರಿ ಇವ್ರಿಗೆ? ನನ್ನ ಮನಿ ಗುಡಿಸ್ರ ಗುಂಡಾಂತರನೇ ಮಾಡ್ತಾಳಕಿ. ನಾ ಒಂದೇ ದಿನ ಇಲ್ಲಂದ್ರೆ ಇಟ್ಟಾಯ್ತು, ಇನ್ನು ನಾ ತಿಂಗಳಾನ್ಗಟ್ಲೆ ಮನಿ ಬಿಟ್ಟು ಹೋದ್ರೆ ಮುಗದ ಹೋಯ್ತಲ್ಲ. ನನ್ನ ಮನಿ ಮನಿತನ ಬಾಳೆ ಎಲ್ಲ ಹಂಪ್ ಹರಿತಾಳಕಿ. ಅತ್ತಿರಿ ಅತ್ತಿರಿ, ಏನ್ ಹೇಳವ ಏನ್ ಹೇಳ, ಮತ್ತೇನ್ ಕೊಡಿಸ್ಬೇಕಾಗೈತೇನ ನಿಮ್ಮ ತಂಗಿದಾರ್ಗಿ? ಅಟ್ಟೆ ಯಾಕೆ ಮುಖ ಸಿಟ್ಟು ಮಾಡ್ಕೊಂಡಿರಿ? ಕೊಡಿಸ್ಬೇಕು ಹಂಗ ಹಿಂಗ ಅನ್ನಕ್ಕೇನ್ರಿ? ಮತ್ತೆ ಯಾವಾಗಾರ ಬಂದಿರ್ತಾರ, ಅವರು ಹೋದಾಗ ನಮಗೆ ಮಾಡಿರ್ತಾರ, ಮತ್ತೆ ನಾವು ಮಾಡ್ಬೇಕಲ್ರಿ ಬಂದಾಗ. ಅದಕ್ಕೇನಾಯ್ತು? ನಮ್ಮ ಮನ್ಯಾಗಿನವ್ರು ಅಟ್ಟೆ ಮಾಡ್ಬೇಕನ? ನಮ್ಮ ಮನ್ಯಾಗಿನವ್ರು ಮಾಡಿದ್ರ ಅಯ್ಯ ಏನು ಮಾಡಿಲ್ಲ ಮಟ್ಟಿಲ್ಲ ಅಂತ ಹೆಂಗೆ ಅಂತೀರಿ? ಮತ್ತು ಅವರು ಊರಿಂದ ಊರಿಗೆ ಬಂದಾರ್ರಿ, ಅವರು ಏನ್ರ ಒಂದು ಅಕ್ಕನ ಮನೆಗೆ ಬಂದಾರ ತಂದ ಅವ್ರಿಗೆ ಏನು ಏನು ಮಾಡ್ಯಾರ ಅಂತ ಆಜು ಬಾಜು ಮಂದಿ ಕೇಳೋರೇ ಇಲ್ಲ. ಮತ್ತು ಮಾಡೈತಿ, ಅವ್ರು ಮಾಡಿದ್ದಟ್ಟೆ ಬೇಕು, ಮತ್ತು ನಾವು ನಮ್ಮ ಕಡೆಯಿಂದ ಏನು ಹೋಗ್ಬಾರ್ದು ಅನ್ನೋರು ನೀವು. ನನಗೆ ಕೇಳ್ತಿರಲ್ಲ ಊರಿಂದ ಬಂದ್ರ ಏನ್ ಮಾಡ್ಯಾರ ನಿಮ್ಮ ಮನ್ಯಾಗ ಏನು ಎತ್ತ? ಅಯ್ಯ ಮಗಳು ಹೋಗ್ಯಾಳ ಹಬ್ಬಕ್ಕೆ ಒಂದ್ ಏನು ಮಾಡ್ಲಾರ ಕಳ್ಸಾವ ನೋಡು, ಗತಿ ಇಲ್ಲ ಕಾಣ್ತೈತಿ ಕುರ್ ಮನ್ಯಾಗ ಅಂತಿರಲ್ಲ. ಮತ್ತೆ ನಿಮ್ಮ ಮನ್ಯಾಗ ಗತಿ ಇಲ್ಲನ್ರಿ? ಮತ್ತೆ ನಮ್ಮ ತಂಗಿದಾರ ಬಂದಾರ ಮಾಡೋದು ಮಟ್ಟದು ಏನ್ ಮಾಡ್ಬಾರ್ದನ? ಮೊನ್ನೆ ಆರತಿ ಬಂದಾಗ ಮತ್ತೆ ನೀವ್ಯಾಕೆ ಮಾಡಿ ಕಳ್ಸಿದಿರಿ? ಮತ್ತೆ ನೀವ್ಯಾಕೆ ಮಾಡಿ ಕಳ್ಸಿದಿರಿ? ಹ್ಞೂ, ಅದು ಸಸ್ದ್ಯಾರ ಮನೆಯಿಂದ ತರಬೇಕು, ಈ ಕಡೆಯಿಂದ ಹೋಗ್ಬಾರ್ದು ಏನು. ಹ್ಞೂ ಹ್ಞೂ ಹೌದನ್ರಿ. ಹಂಗಾದ್ರೆ ಸಸ್ದ್ಯಾರ ಮನೆಯಿಂದ ಬರ್ಬೇಕು ಅಂದ್ರೆ ಮತ್ತೆ ನೀವ್ಯಾಕೆ ಈಗ ಸೀರೆ ತೊಗೊಂಬಂದಿರಿ? ಎಲ್ಲಿ ತಂದಿನಿ ಸೀರೆ? ಎಲ್ಲಿ ತಂದಿನಿ? ಆ ಬ್ಯಾಗ್ನಾಗ ಕಾಣಿಸತೈತಿ ನೋಡ್ಲೇನ್ರಿ? ತೆಗೆದು ತೋರಿಸ್ಲಿ ನಿಮಗೆ? ಯಾಕ ನಿಮಗೆ ಪಾಪ ನೆನಪಿದ್ದಂಗಿಲ್ಲನ? ಏ ಬೇಡ, ಅವು ಅವು ಹಳಿ ಹಳಿ ಸೀರೆ ಅದಾವ ನಾನು, ಅದೇ ಹೊಸದೈತಿ. ಯಾಕಟ್ಟು ತಡವಡ್ಸಾಕತ್ತೀರಿ? ಗೊತ್ತಾಕೈತಿ ಹಳಿ ಸೀರೆ ಅವು. ನೀ ದಿನ ಒಗ್ಯಕ್ಕಿ ನಾನು ಮಾಡಕ್ಕಿ ನಾನು, ನಿಮ್ಮ ಯಾವ ಸೀರೆ ಅದಾವು ಏನು ಯಾವ್ದು ಹೊಸಾದು ಬಂದ್ರು ನನಗೆ ಗೊತ್ತಾಕೈತಿ. ಈಗೇನು ಹೇಳ, ಎದಕ್ಕೆ ಬಂದಿ? ಏನಿಲ್ರಿ, ಸಂಜಿಕ ಒಂದಿಟ್ಟು ಬಜ್ಜಿ ಮಾಡ್ಬೇಕತ್ತಂದು ಎಲ್ಲಾರು ತಿಂದಂಗೆ ಆಕೈತಿ, ಅದಕ್ಕೆ ಭಾಳ ದಿನ ಆಯ್ತು ಮಾಡಿ ಅವರು ಬಂದಾರ ಅದಕ್ಕೆ. ಏ ಬಜ್ಜಿ ಗಿಜ್ಜಿ ಏನು ಬೇಡ, ಸುಮ್ಮನೆ ಏನು ಹೊಕ್ಕೈತಿ, ಮೊದಲೇ ಕಮರ ಗಂಟ್ಲಕ್ಕೆಲ್ಲ ಏನು ಹಿಡಿತೈತಿ, ಆರೋಗ್ಯಕ್ಕೂ ಚಲೋ ಅಲ್ಲದು, ಬೇಡ ಬೇಡ. ನಾಲ್ಕು ನಾಲ್ಕು ಬರಂಗೆ ಮಾಡ್ತೀನಿ ರೀ, ಇಲ್ಲಾಂದ್ರೆ ಎರಡೆರಡರ ಬರಂಗೆ ಮಾಡ್ತೀನಿ. ಹ್ಞೂ ಏನು ಬೇಡ ಬೇಡ. ಹ್ಞೂ ಇವ್ರಿಗಿಟ್ಟಿ ಇಲ್ಲಿಟ್ರೇನೆ ಬರಬ್ಬರಿ ಇವ್ರಿಗೆ. ಬ್ಯಾಡ ಅನ್ನಟ್ಲೆ ಮುಖ ಹೆಂಗೆ ಕರ್ರಗ್ ಮಾಡ್ಕೊಂಡು ಹೋಗ್ತಾ ನೋಡು.
ಹೋಗಿ ಬಿಡು, ಯಾಕ ಮತ್ತೆ ಆರ್ತಿಗೆ ಏನ್ ಹೇಳಿ ಬಂದಿ?
ಇಲ್ಲ, ನಾನು ಆಕಿ ನಿಂಗೆ ಫೋನ್ ಹಚ್ಚಿ ಹೇಳಿದ್ ನನಗೆ ಹಿಂಗೆ ಹಿಂಗೆ ತಂದು ಸುದ್ದಿ, ಅದಕ್ಕೆ ಇನ್ನು ಅಲ್ಲೇ ನಿತ್ರ ಆಗೋದಿಲ್ಲ ತಂದೆ ನಾನು ಓಡ್ ಬಂದೆ. ಆಕಿ ಆರ್ತಿ ನಾಳೆ ಬರ್ತೀನಂದ ಆ ಗಂಡನ ಕರ್ಕೊಂಡು.
ಹೌದನ? ಆಯ್ತಾ, ಬರ್ಲಿ ಬಿಡು. ಅವರು ಯಾರು ಬಂದಿಲ್ಲ, ಭಾಳ ದಿನ ಆಯ್ತು, ಬರ್ಲಿ ಬರ್ಲಿ.
ತಡೀರ್ ಒಂದಿಟ್ಟು, ನಾನು ಅಡುಗೆ ಮನೆಗೆ ಹೋಗ್ತೀನಿ. ಇನ್ನು ಇಲ್ಲೇ ಕೂತ್ರ ಏನೇನು ಮಾಡ್ತಾರೆ ಏನೇನು ಬಿಡ್ತಾರೆ ಗೊತ್ತಾಗೋದಿಲ್ಲ. ಹೋಗಿ ಒಂದಿಟ್ಟು ಹನಿ ಕೇಕ್ ಬರ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಶೋಭಾ ಅನ್ನೋರು ನನಗೆ ಕಮೆಂಟ್ ಮಾಡಿದರು, ಅವ್ರ ಮಗಳ ಬರ್ತಡೇ ಐತಿ ಇವತ್ತು, ವಿಶ್ ಮಾಡ್ರಿ ಅಂತಂದು. ಅದ್ರ ಬಟ್ ಅವ್ರ ಮಗಳ ಹೆಸರು ಏನಂತ ಅವ್ರು ಮೆನ್ಷನ್ ಮಾಡಿಲ್ಲ. ನಿಮ್ಮ ಮಗಳಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ನೂರು ಕಾಲ ಸುಖವಾಗಿ ನಗ್ನಗ್ತಾ ಬಾಳು ಪುಟ್ಟ. ರಾಜೇಶ್ವರಿ ಅಗರ್ವಾಲ್ ಅನ್ನೋರು ನನಗೆ ಕಮೆಂಟ್ ಮಾಡಿದರು, ಅವ್ರ ಮಕ್ಕಳಿಗೆ ಹಾಯ್ ಹೇಳ್ರಿ ಅಂತಂದು. ಅವ್ರ ಮಕ್ಕಳ ಹೆಸರು ಸಂಕೇತ್ ಸಿಂಗ್ ಮತ್ತು ಅನಿಕೇತ್ ಸಿಂಗ್. ನಿಮ್ಮಿಬ್ಬರಿಗೂ ಸಂಕೇತ್ ಮತ್ತು ಅನಿಕೇತ್, ರಾಜೇಶ್ವರಿ ಅವರೇ ನಿಮಗೂ ಕೂಡ ಹಾಯ್ ನನ್ನ ಕಡೆಯಿಂದ ಮತ್ತು ವೆರಿ ಗುಡ್ ಮಾರ್ನಿಂಗ್. ನಿಮಗೆ ದೇವರು ಒಳ್ಳೇದು ಮಾಡಲಿ. ಇನ್ನೊಬ್ಬರು ನಂಗೆ ಕಮೆಂಟ್ ಮಾಡಿದರು, ರೇಖಾ ಫ್ರಮ್ ಗದಗ್ ಅಂತ. ಅವರು ಗದಗಿಂದ ನಂಗೆ ಕಮೆಂಟ್ ಮಾಡ್ಯಾರ. ಅವ್ರ ಹಸ್ಬೆಂಡ್ ಹೆಸರು ಸುನೀಲ್. ಆ, ರೇಖಾ ಅವರೇ, ನಿಮಗೆ ಮತ್ತು ನಿಮ್ಮ ಹಸ್ಬೆಂಡ್ ಸುನೀಲ್ ಅವ್ರಿಗೆ ವೆರಿ ಗುಡ್ ಮಾರ್ನಿಂಗ್ ಮತ್ತು ಹಾಯ್. ದೇವ್ರು ನಿಮಗೂ ಸಹ ಒಳ್ಳೇದು ಮಾಡಲಿ.